ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಸೆಪ್ಟೆಂಬರ್ ಮಂತಲ್ಲಿ ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿಯವರ ಈ ಮಂತಲ್ಲಿ ಏನು ಬದಲಾವಣೆಗಳು ಬರ್ತಾ ಇದೆ ಮತ್ತು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಮೂರು ರಾಶಿಗಳಿಗೆ ಆ ದೇವರ ಆಶೀರ್ವಾದ ಸಿಗ್ತಾ ಇದೆ. ಕಲ್ಕಿ ಅವರ ಆಶೀರ್ವಾದ ನಿಮ್ಮ ರಾಶಿಯವರಿಗೆ ಸಿಗ್ತಾ ಇದೆ. ಈ ಯುಗದಲ್ಲಿ ಯಾವ ಥರ ಇರಬೇಕು ನೀವು? ಕಲ್ಕಿ ರೂಪದಲ್ಲಿ ಇರಬೇಕು. ಯಾವುದೇ ರೀತಿಯ ನ್ಯಾಯಗಳು ಅನ್ಯಾಯಗಳು ನಡೆದ್ರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ ನೀವು. ತುಂಬ ಸ್ಟ್ರಾಂಗಲ್ಲಿ ಇರ್ತೀರ. ಯಾವುದೇ ರೀತಿ ಸಮಸ್ಯೆಗಳೇ ಇರಲಿ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳೇ ಇರಲಿ, ನಿಮ್ಮ ಏನು ಕೆಲಸ ಇದೆ ಅದ್ರ ಕಡೆ ಗಮನನ ಕೊಡ್ತೀರಾ ಈ ಮಂತಲ್ಲಿ. ಬೇರೆ ಎಲ್ಲೂ ಕೂಡ ಗಮನನ ಕೊಡೋದಿಲ್ಲ ನೀವು. ತುಂಬ ನೀವು ನಿಮ್ಮ ಕೆಲಸ ಕಡೆ ನೀವಾಯಿತು, ನಿಮ್ಮ ಕೆಲಸ ಆಯಿತು, ನೀವು ಅಂದ್ಕೊಂಡಿರೋದ್ರ ಕಡೆ ತುಂಬ ಗಮನನ ಕೊಡ್ತೀರಾ. ಅವರ ಆಶೀರ್ವಾದ ಇದೆ, ಅದರಲ್ಲಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ನೀವು ಅಂತಲೂ ಇದೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಈ ಮಂತಲ್ಲಿ ನಿಮಗೆ ಒಂದು ಭರವಸೆ ಸಿಗುವಂಥದ್ದು, ಒಂದು ವಿಷಯಗಳು ಗೊತ್ತಾಗುವಂಥದ್ದು, ಒಂದು ಯಾವುದು ನ್ಯಾಯ ಯಾವುದು ಅನ್ಯಾಯ ಅನ್ನೋದು ತಿಳ್ಕೊಳ್ಳೋದ್ರ ಕಡೆ ಗಮನನ ಕೊಡ್ತೀರಾ ಈ ಮಂತಲ್ಲಿ. ತುಂಬ ಯಶಸ್ಸು ನಿಮಗೆ ಸಿಗ್ತಾ ಇದೆ ಈ ಮಂತಲ್ಲಿ ಅಂತ ಇದೆ. ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ. ಯಾವುದೋ ಒಂದು ವಿಚಾರವಾಗಿ ತಿಳ್ಕೊಳ್ಳೋದಕ್ಕೆ, ಅನ್ಯಾಯದ ವಿರುದ್ಧವಾಗಿ ಏನೋ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಹೋಗ್ತೀರಾ ಈ ಮಂತಲ್ಲಿ ಅಂತಲೂ ಇದೆ. ಅದನ್ನು ಸರಿ ಮಾಡಬೇಕು ಅನ್ನೋ ಮನಸ್ಥಿತಿ ನಿಮ್ಮ ಮೇಲೆ ಇದೆ, ಮನಸ್ಥಿತಿ ಇದೆ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಸರಿ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಯಾವುದು ಅನ್ಯಾಯವಾಗಿರುವಂಥ ವಿಚಾರವಾಗಿ ಅಂತಲೂ ಇದೆ. ಮತ್ತು ಇಲ್ಲಿ ನೀವು ನಿಮ್ಮ ಮನಸ್ಸಲ್ಲಿರುವಂಥ ದೈವಿಕ ಶಕ್ತಿಯನ್ನು, ದೇವರನ್ನು, ಆ ದೇವಿಯನ್ನು ಹೊರಗಡೆ ಹಾಕ್ತಾ ಇಲ್ಲ, ನಿಮ್ಮಲ್ಲೇ ನೀವು ಕೂಡಿಟ್ಟಿದ್ದೀರಾ. ಯಾವುದನ್ನು ಸೀಕ್ರೆಟಾಗಿ ಇಡಬೇಕು ಅದನ್ನು ಇಟ್ಟಿಲ್ಲ, ಯಾವುದನ್ನು ಹೊರಗಡೆ ತೆಗಿಬೇಕು ಅದನ್ನು ತೆಗ್ದಿಲ್ಲ. ಮನಸ್ಸಲ್ಲಿರುವಂಥ ದೇವತೆಯನ್ನು ಹೊರಗಡೆ ತೊಗೊಂಡು ಬನ್ನಿ. ನಿಮ್ಮ ಒಂದಿಷ್ಟು ಸಮಸ್ಯೆಗಳು, ನ್ಯಾಯದ ಬಗ್ಗೆ ಯಾವುದೇ ವಿಚಾರವಾಗಿ ಯೋಚನೆನ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ನ್ಯಾಯ ಸಿಗುತ್ತೆ. ಅದ್ರ ಕಡೆ ಗಮನನ ಕೊಡಿ. ನೀವು ಏನೋ ಒಂದು ನ್ಯಾಯದ ಬಗ್ಗೆ ತುಂಬಾ ಯೋಚನೆನ ಮಾಡ್ತಾ ಇದ್ದೀರಾ ಈ ವಿಚಾರವಾಗಿ ಅಂತಲೂ ಇದೆ. ಯಾವುದೋ ಒಂದು ದೇವಿಯ ಆರಾಧನೆ ಕೂಡ ಮಾಡ್ತಾ ಇರ್ಬೋದು ನೀವು ಅಂತಲೂ ಇಲ್ಲಿ ಒಂದು ಸಂದೇಶ ಇರುವಂಥದ್ದು. ಒಂದು ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ, ಸಾರಿ ಬಿಗ್ ಹ್ಯಾಪಿ ಸಿಗುವಂಥದ್ದು. ಮತ್ತು ಒಂದು ದೊಡ್ಡದಾಗಿ ಒಂದು ಟ್ರಾನ್ಸಾಕ್ಷನ್, ನಿಮ್ಮಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ದೊಡ್ಡ ಮಟ್ಟಿಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ರೀಕನೆಕ್ಟ್ ಆಗುವಂಥದ್ದು, ಮತ್ತು ಒಂದು ಎಂಡ್ ಆಗುವಂಥದ್ದು, ಒಂದು ಸ್ಟಾರ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಒಂದು ನಿಮ್ಮ ಜೀವನಕ್ಕೆ ತುಂಬಾ ಒಂದು ದೊಡ್ಡ ಮಟ್ಟಿಗೆ ಒಂದು ಬದಲಾವಣೆಗಳು ಆಗ್ತಾ ಇದೆ ಈ ಮಂತಲ್ಲಿ. ವಿಚಾರವಾಗಿ ಫೇಸ್ ಮಾಡ್ತಿದ್ದಾರೆ. ಸಾರಿ, ಒಂದು ಪ್ರೀತಿ ವಿಚಾರದಲ್ಲಿ ತುಂಬ ಕನ್ಫ್ಯೂಷನ್ಸ್ ನಿಮಗೆ ಕಾಣ್ತಾ ಇರ್ಬೋದು. ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವರು ಇಲ್ಲಿ ನಿಮ್ಮಿಂದ ನೀವು ಮೋಸ ಹೋಗ್ತಾ ಇದ್ದೀನಿ ಅಂತ ಗೊತ್ತಿದ್ರೂ ಕೂಡ ಆ ಪ್ರೀತಿನೇ ಬೇಕು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ಪ್ರೀತಿ ಒಳ್ಳೇದ ಕೆಟ್ಟದ್ರು ಅನ್ನೋದ್ರ ಕಡೆ ತುಂಬ ಗಮನನ ಕೊಡಬೇಕು. ನೀವು ಕೆಲಸದ ಕಡೆ ಗಮನನ ಕೊಡ್ತೀರಾ, ಪ್ರೀತಿ ವಿಚಾರವಾಗಿ ತುಂಬ ಪ್ರೀತಿನ ಎಕ್ಸ್ಪೆಕ್ಟೇಷನ್ನ ಇಟ್ಕೋತೀರಾ. ಇಲ್ಲಿ ಪ್ರೀತಿ ವಿಚಾರವಾಗಿ ಯಾರೋ ನಿಮ್ಮ ಪರ್ಸನ್ ಬರ್ತಾರ ಅಂತಲೂ ಕೂಡ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಬರುವಂಥ ಸಾಧ್ಯತೆ ಇದೆ. ಪ್ರೀತಿ ವಿಚಾರದಲ್ಲಿ ತುಂಬ ಬೇಜಾರಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ಕೂಡ ಇಲ್ಲಿ ತುಂಬ ಬೇಜಾರಲ್ಲಿ ಇದ್ದಾರೆ. ಇಂಡಿಪೆಂಡೆಂಟಾಗಿ ತುಂಬ ಮೋಸ ಹೋಗಿರುವಂಥದ್ದು, ಮೋಸ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ನಿಮಗೆ ನೀವು ಮೋಸ ಮಾಡ್ಕೋತಾ ಇದ್ದೀರಾ. ನಿಮ್ಮ ಪ್ರೀತಿ ವಿಚಾರವಾಗಿ ಒಂದು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆನ ವಹಿಸಿ. ಯಾರೋ ಒಬ್ಬ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಯಿಂದ ಮತ್ತು ಯಾರೋ ಒಬ್ಬ ಮಹಿಳೆಯಿಂದ ನಿಮಗೆ ತುಂಬ ಪ್ರಾಬ್ಲಮ್ಸ್ಗಳಾಗಿರುವಂಥದ್ದು, ಮತ್ತು ಆ ತಾಯಿಯಿಂದನೂ ಕೂಡ, ಒಂದು ತಾಯಿ ಅಂದರೆ ಒಂದು ಲೇಡೀಸಿಂದ ನಿಮಗೆ ಈ ಪ್ರೀತಿ ವಿಚಾರವಾಗಿ ಮೋಸ ಹೋಗ್ತಾ ಇದ್ದೀರಾ. ಹುಷಾರಾಗಿ ಇರಿ ಈ ಮಂತಲ್ಲಿ.
ಒಂದು ಕೆಲಸದ ಕಡೆ ತುಂಬ ಗಮನನ ಕೊಡ್ತೀರಾ. ನಿಮ್ಮ ಪ್ರೀತಿ ಕೂಡ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾರೆ ಈ ಮಂತಲ್ಲಿ. ಪ್ರೀತಿ ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅವರು ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರ್ತಾರೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಏನೋ ಒಂದಿಷ್ಟು ಸಮಸ್ಯೆಗಳು ಆಗ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ. ನೀವು ಇಷ್ಟು ದಿನ ಲಾಕಲ್ಲಿ ಇದ್ರಿ ಅಂತ ಅಂದ್ಕೊಂಡಿದ್ದೀರಾ, ನೀವು ಲಾಕಿಂದ ಹೊರಗಡೆ ಕೂಡ ಬರುವಂಥದ್ದು ಇದೆ. ಒಂದು ಚೇಂಜ್ ಆಗುವಂಥದ್ದು, ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ನೀವು ಲಾಕ್ ಆಗಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ. ನೀವು ಒಂದು ದುಡ್ಡಿನ ವಿಚಾರವಾಗಿಯೂ ಕೂಡ ಮತ್ತು ಮೈಂಡ್ ಗೇಮ್ ವಿಚಾರವಾಗಿ ಇಲ್ಲಿ ನಿಮ್ಮ ಜೀವನ ಇಲ್ಲೇ ಮುಗ್ದೋಯ್ತು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಲಾಕ್ ಓಪನ್ ಆಗಿದೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ಬೋದು. ದುಡ್ಡಿನ ವಿಚಾರವಾಗಿಯೂ ಕೂಡ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ಮತ್ತು ಇಲ್ಲಿ ಯಾರೆಲ್ಲ ಲಾಕ್ ಆಗಿದ್ದೀನಿ ನಾನು, ನನ್ನ ಜೀವನಕ್ಕೆ ಬದಲಾವಣೆಗಳು ಆಗುತ್ತಾ ಇಲ್ವಾ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಸಮಾಧಾನವಾಗಿ ಕೂತು ಸಮಾಧಾನವಾಗಿ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡಿ ನೀವು ಏನು ಮಾಡಬೇಕು ಮಾಡಬಾರ್ದು ಅಂತ ಒಂದಿಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ಚೇಂಜಸ್ ಬರುತ್ತೆ. ಇಲ್ಲೂ ಕೂಡ ಚೇಂಜಸ್ ಇದೆ, ಇಲ್ಲಿ ಕೂಡ ಚೇಂಜಸ್ ಇದೆ. ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಮೇಲೆ ಎಷ್ಟೋ ವಿಷಯಗಳನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀರಾ ನೀವು. ಸಿಟ್ಟನ್ನು ಹೊರಗಡೆ ಹಾಕೋದಿಕ್ಕೆ ಆಗದೇ ತುಂಬ ಕಂಟ್ರೋಲಲ್ಲಿ ಇದ್ದೀರಾ ನೀವು. ಮತ್ತು ಫೈಟ್ ಕೂಡ ಮಾಡಬೇಕು, ನಿಮ್ಮ ಯಾರದೋ ಜೊತೆ ಫೈಟ್ ಮಾಡಬೇಕು ಅಂತ ಯೋಚನೆನ ಮಾಡ್ತಾ ಇದ್ದೀರಾ. ಮತ್ತು ಶೇರಿಂಗ್ ಕೂಡ ದುಡ್ಡಿನ ವಿಚಾರದಲ್ಲಿ ಒಂದು ಸ್ವಲ್ಪ ಶೇರಿಂಗ್ ಮಾಡಿ ಅದರಲ್ಲೂ ಕೂಡ ಕಂಟ್ರೋಲ್ ಆಗಿದ್ದೀರಾ. ತುಂಬ ಈ ಮಂತಲ್ಲಿ ನೀವು ತುಂಬ ಕಂಟ್ರೋಲ್ ಆಗಿ ಇರ್ತೀರಾ. ಮತ್ತು ಚೇಂಜ್ ಆಗುವಂಥದ್ದು, ನಿಮ್ಮ ಜೀವನಕ್ಕೆ ಬದಲಾವಣೆಗಳು ಬರ್ತಾ ಇರುವಂಥದ್ದು, ಮತ್ತು ಕಂಟ್ರೋಲ್ ತುಂಬಾ ದುಡ್ಡಿನ ವಿಚಾರದಲ್ಲಿ ಕಂಟ್ರೋಲ್ ಮಾಡ್ತೀರಾ ಈ ಮಂತಲ್ಲಿ. ತುಂಬ ಕಂಟ್ರೋಲಿಂಗ್ ಆಗುವಂಥದ್ದು. ಫೈಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಲ್ಲಿ ಇರ್ತೀರ. ಕೆಲವರು ಫೈಟಿಂಗ್ ಕೂಡ ಮಾಡ್ತೀರ. ನಿಮ್ಮ ಜೀವನನ ನೆನ್ಪು ಮಾಡಿಕೊಂಡು ತುಂಬ ಕೆಲವರು ಬೇಜಾರಾಗ್ತೀರ ಇಲ್ಲಿ ಅಂತಲೂ ಇದೆ. ತುಂಬ ಕಂಟ್ರೋಲ್ ಇದೆ ಎಲ್ಲದರಲ್ಲೂ, ದುಡ್ಡಿನ ವಿಚಾರದಲ್ಲಿ ಒಂದು ಕೋಪ, ಸಿಟ್ಟು ಎಲ್ಲದರಲ್ಲೂ ಕೂಡ ಕಂಟ್ರೋಲ್ ಮಾಡ್ಕೋತೀರ ಈ ಮಂತಲ್ಲಿ. ಇದೆ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ.
ಏಂಜಲ್ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ? ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ನೀವೇನನ್ನು ಯೋಚನೆ ಮಾಡ್ತಾ ಇದ್ದೀರಾ, ಆಗುತ್ತೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ಇದೆ. ದೇವರನ್ನು ಪ್ರಾರ್ಥನೆ ಮಾಡಿ, ಏಂಜಲ್ಸನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನೀವು ನಂಬಿರುವಂಥ ದೈವನ ಪ್ರಾರ್ಥನೆ ಮಾಡಿ. ಕೆಲವು ವಿಚಾರಗಳನ್ನು let go ಮಾಡಿ, ಕೆಲವು ವಿಚಾರಗಳಿಗೆ ವೆಯ್ಟ್ ಮಾಡಿ. ನೀವು ವೆಯ್ಟ್ ಮಾಡಿ, let go ಮಾಡಿ, let go ಮಾಡಬೇಕಾಗಿರೋದನ್ನು let go ಮಾಡಿ, ವೆಯ್ಟ್ ಮಾಡಬೇಕಾಗಿರೋದನ್ನು ವೆಯ್ಟ್ ಮಾಡಿ. ನೀವು ಪ್ರೇಯರ್ ಮಾಡಿ, ನೀವು ನಂಬಿರುವಂಥ ದೈವಕ್ಕೆ ಪ್ರೇಯರ್ ಮಾಡಿ. ಪರ್ಫೆಕ್ಟಿಂಗ್ ಟೈಮ್ ಬರುತ್ತೆ. ಆ ಟೈಮ್ ಬಂದ ನಂತರ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗುವಂಥದ್ದು ಇದೆ. ಒಂದು ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಕೂಡ ನೀವು ಅಂದ್ಕೊಂಡಿರೋದನ್ನು ಕಂಪ್ಲೀಟ್ ಮಾಡ್ತೀರಾ ಅಂತಲೂ ಇದೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.